ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ಸರ್, TATA Sumo ಗೋಲ್ಡಾ?
Victa sir.
ವಿಸ್ಟಣ?
ಹಾಂ.
ಇಲ್ಲ, ವಿಕ್ಟಾ?
ವಿಕ್ಟೋ.
ವಿಕ್ಟಾ. ಮಾಡಲ್ ಎಷ್ಟು ಗಾಡಿ?
ಸರ್, 16 ಎಂಡಿಂಗು, 17 ರಿಜಿಸ್ಟ್ರೇಷನು.
16, 17.
ಹ್ಞೂ.
ಓನರ್ ಎಷ್ಟಾಗಿದ್ರಣ್ಣ?
ಸರ್, ಮೂರನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್, ಫುಲ್ ಕ್ಯಾಶಲ್ಲಿದೆ.
ಕ್ಯಾಸಲ್ಲಿ ಇದೆಯಾ? ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 2 ಲಕ್ಷ ಆಗಿದೆ ಸರ್.
2 ಲಕ್ಷ ಹೊಡಿದೆ.
ಹ್ಞೂ.
ಇಂಜಿನ್ ಕಂಡೀಷನ್ ಅಣ್ಣ?
ಎಲ್ಲ ಕಂಡೀಷನ್ ಆಗಿದೆ ಸರ್.
ಆಯಿಲ್ ಲೀಕೇಜಸ್ ಹತ್ರ ಏನಿಲ್ವಾ?
ಮೊನ್ನೆ ಏನಿಲ್ಲ ಸರ್, ಎಲ್ಲ ಮೊನ್ನೆ ರೆಡಿ ಮಾಡಿಸಿ 80,000 ಆಗಿದೆ ಮೊನ್ನೆ.
ಹೌದಾ? ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
ಎಲ್ಲ ಚೆನ್ನಾಗಿದೆ.
ಅದರ ಫೀಚರ್ಸ್ ಏನು ಬರ್ತದೆ ಅಂದ್ರೆ ಗಾಡಿ power window, power steering?
Power window ಇದೆ, ಫೋರ್ ಇಂಡಿಕೇಟ್ರು ಇದಿದೆ, ರಿಮೋಟ್ ಸಿಸ್ಟಮ್ ಇದೆ.
ಹ್ಞೂ. ಹ್ಞೂ.
AC ಇದೆ.
ಹ್ಞೂ.
ಪವರ್ ಸ್ಟೇರಿಂಗು.
ಹಾಂ, ಸಿಸ್ಟಮ್ ಆಯ್ತಾ?
ಸಿಸ್ಟಮು ಎಲ್ಲ ಇದೆ.
ಎಷ್ಟು ಸೀಟರ್ ಗಾಡಿ ಇದು?
8 ಸೀಟ್ರು.
8 ಸೀಟ್ರಾ?
ಹಾಂ.
ವೈಟ್ ಬರ್ತಾನೆ?
ಹಾಂ, ವೈಟ್ ಬೋರ್ಡು.
ಡೆಂಟು ಕ್ರಚಸ್ ಹತ್ರ ಏನಿದೆ ಗಾಡಿ?
ಏನಿಲ್ಲ ಸರ್.
ಎಷ್ಟು ಬರ್ತದೆ ನಮ್ಮ ಮೈಲೇಜ್ ಗಾಡಿ ಇದು?
14, 15 ಬರುತ್ತೆ.
14ರಿಂದ 15.
ಹಾಂ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಹೊಸಕೋಟೆ.
ಹೊಸಕೋಟೆ.
ಹ್ಞೂ.
ಅಲ್ಲಿ ಲೋಕಲ್ ಹೊರಗಡೆ ಐತೆ?
ಹೊಸಕೋಟೆಯಿಂದ ಒಂದು 3 ಕಿಲೋಮೀಟ್ರ್, ಲಕ್ಕೊಂಡಹಳ್ಳಿ ಅಂತ.
ಹೊಸಕೋಟೆಯಿಂದ 3 ಕಿಲೋಮೀಟರ್ ಆಗ್ತೀನಿ ಮೂರಿಗೆ.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 4.30 ಹೇಳ್ತೀನಿ.
4.30 ಹೇಳ್ತಿದ್ದೀರಾ?
ಹಾಂ, ನಿಮ್ಮ ಕಡೆಯಿಂದ ಬಂದರೆ ಏನು ಹೆಚ್ಚು ಕಮ್ಮಿ ಮಾಡ್ಕೊಡೋಣ.
ಒಂದು ಫೈನಲ್ ಎಷ್ಟಿಗೆ ಆಗ್ತದೆ ಗಾಡಿ ಇದು?
ಏನು ಸರ್?
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಂದೆ?
ಏನು ಹೆಚ್ಚು ಕಮ್ಮಿ ಆಗುತ್ತೆ.
ಒಂದು 5,000?
ಹಾಂ.
ಹೌದಾ? ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ sir.
Thank you.